ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಇತಿಹಾಸ ಉಪನ್ಯಾಸಕರಾಗಿರುವಂತಹ ಮಹಾಂತೇಶ್ ಕಂಬಾರ್. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಬಹಳ ದಿನಗಳ ಕಾಲ ನಾನು ಯಾವುದೇ ಲೈವ್ ತರಗತಿಗಳಾಗಿರಲಿ ಅಥವಾ ರೆಕಾರ್ಡೆಡ್ ಕ್ಲಾಸ್ಗಳನ್ನಾಗಿರಲಿ ಮಾಡಿರಲಿಲ್ಲ. ಸೊ ಒಂದೇ ರೀಸನ್ಕ ಆಫ್ಲೈನ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೆ, ಸಮಯ ಸಿಗ್ತಿರ್ಲಿಲ್ಲ. ಈ ಸದ್ಯ ಯಾವಾಗಾಗುತ್ತೋ ಗೊತ್ತಿಲ್ಲ ಘೋಷಣೆ, ಒಳ ಮೀಸಲಾತಿ ಏನಾರ ಘೋಷಣೆ ಆಯಿತು ಅಂತಂದ್ರೆ ಫ್ರ್ಯಾಕ್ಷನ್ಸ್ ಆಫ್ ಸೆಕೆಂಡ್ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗ್ತದೆ. ಅಷ್ಟು ಕಾಲ್ ಫಾರ್ಮ್ಗಳದಾವ. ಸೊ ಈ ದೃಷ್ಟಿಯಿಂದ ನಾನಿನ್ನ ಮಾಡ್ತಕ್ಕಂತಹ ಕ್ಲಾಸ್ಗಳ ಉದ್ದೇಶ GPSTR ಮತ್ತು HSTR ತರಗತಿಗಳಿಗೆ ಬೇಕಾದಂತಹ ಇತಿಹಾಸ ವಿಷಯವನ್ನು ಮತ್ತು ಭಾರತ ಸಂವಿಧಾನದ ವಿಷಯವನ್ನು ನಾನು ಪಾಠ ಮಾಡ್ತೇನೆ. ಜೊತೆಗೆ ಗ್ರಾಮೀಣ ಭಾಗದ ಮಕ್ಕಳಿಗೆ ಸಾಕಷ್ಟು ದುಡ್ಡು ಕೊಟ್ಟು ನವೋದಯ ಕಲಿಯಕ್ಕಾಗಿರಂಗಿಲ್ಲ, ಒಟ್ಟ ಫ್ರೀ ಮಾಡೋರು ನಾವು ಆಫ್ಲೈನಿಗೆ ರೊಕ್ಕ ತೊಗೊಂಡು ಮಾಡ್ತೀವಿ, ಕೊಟ್ಟ ಇಸ್ಕೊಂತೀವಿ. ಸೊ ಏನೇ ಇರಲಿ, ಆ ಗ್ರಾಮೀಣ ಭಾಗದ ಮಕ್ಕಳಿಗೆ ನವೋದಯ ವಿಷಯಕ್ಕೆ ಸಂಬಂಧಪಟ್ಟಂಗೆ ಗಣಿತ ವಿಷಯವನ್ನು, ಗದ್ಯ ಭಾಗಗಳನ್ನು, ಒಂದಷ್ಟು ನೇರವಾಗಿ ಎಕ್ಸಾಮ್ಗೆ ಸಿಗುವಂತಹ ಕನ್ನಡ ವ್ಯಾಕರಣವನ್ನು, ಮತ್ತು ಈಗಾಗಲೇ ಒಂದೆರಡು ವರ್ಷ ನಾನು ರೀಸನಿಂಗ್ ಮಾಡೀನಿ. SSC GDಗೆ ಮತ್ತು MTSಗೆ ಏನು ಬರ್ತತ್ತಲ್ಲ, ಅದು BSF army ಪೊಲೀಸನ್ನ ಕರೆದ ನೋಡ್ರಿ. ಅಲ್ಲಿ ಒಂದಿಷ್ಟು ಏನಪ್ಪಾ ಅಂತಂದ್ರೆ ನನಗೆ ಗೊತ್ತಿದ್ದಂಗೆ ಕೆಲವಷ್ಟು ಗಣಿತದ ಅಧ್ಯಾಯಗಳು ಹೇಳ್ತೀನಿ, ಒಂದಿಷ್ಟು ರೀಸನಿಂಗ್ ಸಬ್ಜೆಕ್ಟ್ಗಳನ್ನ ನಾನು ಡಿಸ್ಕಸ್ ಮಾಡ್ತೀನಿ. ಸೊ ನೋಡೋಣ, ನಮ್ಮ ಚಾನಲ್ ಈಗ ಸದ್ಯಕ್ಕೆ ಲೈವ್ ಕೊಡೋಕ್ಕಾಗಂಗಿಲ್ಲ. ಕಾರಣ ಏನಪ್ಪ ಅಂತಂದ್ರೆ 1000 ಮಂದಿ ಸಬ್ಸ್ಕ್ರೈಬ್ ಆಗಬೇಕು, 4000 ತಾಸು ನೋಡ್ಬೇಕಂತ. ಅದು ನೀವು ಪ್ರಮೋಷನ್ ಮಾಡಿದ್ರೆ ಸಾಧ್ಯ ಆಗುತ್ತೆ, ಲೈವ್ ಕ್ಲಾಸ್ ಕೊಡ್ಬೋದು. ಈ ಸದ್ಯಕ್ಕೆ ಇದು ಬೆಳೀತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್. ಎಲ್ಲರೂ ಡಿಜಿಟಲ್ ಬೋರ್ಡ್ ಹಾಕೊಂಡ್ ಮಾಡತ್ತಾರ, ನಮಗ ಸಾಮರ್ಥ್ಯ ಇಲ್ಲ. ಬಟ್ ಸಬ್ಜೆಕ್ಟ್ನೊಳಗೆ ನಾನು ಕಾಂಪ್ರಮೈಸ್ ಆಗಿಲ್ಲ ಇಲ್ಲಿವರೆಗೂ. ಸೊ ಅದೆಲ್ಲ ರಾಜ್ಯಾದ್ಯಂತ ಇರುವಂಥ ಎಲ್ಲ ನನ್ನ ಗೌರವಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗೊತ್ತು. ಸೊ ನೋಡೋಣ, ಮತ್ತೆ ತರಗತಿಗಳ ಮೂಲಕ ನಾನು ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ರೆಕಾರ್ಡೆಡ್ ಕ್ಲಾಸ್ ಬರ್ತಾವ, ಎಷ್ಟು ಬೇಕು ಅಷ್ಟು ನೋಡಿ, ಸ್ಕಿಪ್ ಆಗಲಾರ್ದಂಗೆ ನೋಡ್ತಾ ಹೋಗಿ. Okay, so once more once again ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅತಿ ಶೀಘ್ರದಲ್ಲಿ ಕ್ಲಾಸ್ಗಳನ್ನು ಶುರು ಮಾಡ್ತಾ ಇದ್ದೀನಿ. ಓಕೆ, ನಮಸ್ತೆ.